ಮದುವೆನೇ ಬೇಡ ಅಂದ ಸುಮ್ಮನೆ ಎಷ್ಟನೇ ವಯಸ್ಸಿಗೆ ಬೇಡ ಅಂತ ಸುಮ್ಮದೆ ಅಪ್ಪ ಅಮ್ಮ ಯಾವೂ ಇಲ್ಲ ಈ ಕಡೆ ನೋಡಿ ಇಲ್ಲಿ ಇಲ್ಲಿ ಅನ್ನ ನೋಡಿ ಬಂದು ಬಳಗ ಹಾಂ ಯಾವೂ ಇಲ್ಲ ಕಣಪ್ಪ ಏ ಆದನ ಒಂದು ತುತ್ತು ಅನ್ನ ಹಾಕಿದ್ರೆ ಸಾಕು ಅಂತ ನಾನು ಇದ್ದೀನಿ ಹಾಂ ಊಟ ಮಾಡಿಲ್ವಾ ಎಷ್ಟು ದಿನ ಆಯ್ತು ಊಟ ಮಾಡಿ

ನೈಟ್ ಒಳಗ್ತೀರ ಕರೆಕ್ಟ್ ನೋಡಿ ಯಾವಾಗ ರಾತ್ರಿ ಹೋದ್ ಬಂದ್ ಪೊಲೀಸ್ ಪೊಲೀಸರು ಇವಾಗ ಅಗ್ಲತ್ತಲ್ಲೇ ಕೇಳ್ತಾವ್ರೆ ಏನಂತೀರ ಅವ್ರಿಗೆ ಬುದ್ಧಿ ಕಮ್ಮಿ ಮಾತಾಡಿದ್ರಿ ನೋಡಿ ಇವಾಗ ಹಂಗೇ ನನಗೆ ಕಿಲಾಡಿ ತಾತ ನೀನ್ ಹಂಗಾರೆ ಯಜಮಾನ್ರ ಅಣ್ಣ ತಮ್ಮ ಎಲ್ಲವ್ರೆ ಮೇಲ್ಗಡೆ ಇದ್ದಾರೆ ನೀವು ಮೇಲೆ ಇವಾಗ ಆಟೋದ ಮೇಲೆ ಇದೀರಾ ಆಟೋದ ಮೇಲೆ ಏನಿದು ಅಚ್ಚೆ ಏನಿದು ಮಾರಮ್ಮನಾ ಮಾರಮ್ಮ ಯಾರು ಮಾರಮ್ಮ ದೇವ್ರ ದೇವ್ರ ಎಲ್ಲಿ ಯಾವ ಊರ್ ಹತ್ರ ಇರೋ ಮಾರಮ್ಮ ನೋಡ್ತಾ ಇದೀನಿ ಅದೇ ಮೇಲೆ ಟ್ಯಾಟೋ ಹಚ್ಕೊಬಿಟ್ಟಿದ್ರೇನು ಅಂತ ಹ ಮದ್ವೆ ಯಾಕಾಗಿಲ್ಲ ನೀವು ಆ ಹುಡ್ಗಿಗಳು ನೋಡ್ದೆ ಆಗೋಲ್ಲ ಯಾಕೆ ಅವ್ರೇನು ಮಾಡೋರು ನಿಮಗೆ ಹಾಂ ಏನು ಮಾಡಿದ್ದಾರೆ ಅಂದ್ರೆ ನನ್ಗೆ ಆಗೋಲ್ಲ ಬೇಡ ಲವ್ ಗಿವ್ ಮಾಡಿದ್ರಾ ಯಾರ್ನಾರಾ ಪ್ರೀತಿ ಪ್ರೀತಿ ಮಾಡಿದ್ರಾ ಅಂದೆ ಮಾಡಿಲ್ವಾ ಒಳ್ಳೆಯವ್ರು ಹಂಗಾರ ನಂತರ ಮನೆ ಮನೆ ಹಂಗೆ ಇವ್ನು ಗಾಡಿ ಗಾಡಿ ನೋಡಿಬಿಟ್ರೆ ಅವನ್ನ ಹತ್ತು ಬಿಡ್ಬೇಕು ಮೇಲೆ ಬಾಯ್ಲೆ ಬಾ ಆಮೇಲೆ ಹೋಗಿ ಮನವಿ ಇಬ್ಬರು ಬಾ ಆಮೇಲೆ ಹೋಗ ಬಾ ಆಮೇಲೆ ಅದಂಬಾ ಗಾಡಿ ನೋಡಿದ ತಕ್ಷಣ ಹತ್ತು ಕೊಡ್ಬೇಕು ಇವು ಬಾ ಬಾರ ಇಲ್ಲಿ ಆಮೇಲೆ ಹೋಗ ಆಮೇಲೆ ಹೋಗಂಬಾ ಬನ್ನಿ ಆಮೇಲೆ ನಡಿ ಇದ್ದು ಆಮೇಲೆ ಹೋಗಿ ನಡಿ ಅವ್ನು ಕರ್ಕೊಂಡು ಹೋಗ್ಬಿಡ್ಬೇಕು ಒಂದು ರೌಂಡ್ ಇವಾಗ ಬನ್ನಿ ಬನ್ನಿ ಅಣ್ಣ ಎಲ್ಲಿ ಅಣ್ಣ ಇವರು

ನಾನು ಹೇಳಿದೆ ಕರ್ಕೊಂಡಿ ಸರ್ ದೇವ್ರ ಇದ್ದಂಗೆ ಅವರು ಖಂಡಿತ ತೇರಿಸ್ಕೋತೀನಿ ಅಂತ ತಿಲಕ್ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ ವಿವೇಕ್ ನಗರ್ ವಿವೇಕ್ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ನ ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ರೆ ಬಹಳ ಸಂತೋಷ ಆಗುತ್ತೆ ಇವತ್ತಿನ ಕಾಲದಲ್ಲಿ ಪಾಪ ಇದೇ ಒಂದು ಕೆಲಸನ ಮಧ್ಯಾಹ್ನದಿಂದ ಮಾಡ್ತಿದ್ದಾರೆ ಅವರು ಸೊ ಸಮಾಜ ಸೇವೆ ಅಂದರೆ ಹೇಗೆ ಈಸಿನಾಗ್ ತುಂಬಾ ಕಷ್ಟ ಹಾಂ

ಏನಿದು ಕಡಲೆ ಬೀಜ ಸೈಡ್ಸ್ ಓ ಅದಮನ ನೀ ಸೈಡ್ಸ್ ಎಲ್ಲಾ ಮಾಡಿ ಕಣಿದೀಯಾ ಮೋಟ್ ಬಿಡಿ ಮೋಟ್ ಸಿಗ್ರೆಟ್ ನೀ ನಿಜವಾಗ್ಲೇ ಅಲ್ಲ ಎಷ್ಟೋ ವರ್ಷಗಳಾಗಿತ್ತು ಈ ತರದ ಒಂದು ಸಿಗ್ರೆಟ್ ಮೋಟ್ ಬಿಡಿ ನೋಡಿ ಹಿಡ್ಕೊಂಡು ಅದು ಹಿಡಿಸ್ಬಿಟ್ರಿ ನನ್ನ ಕೈಲಿ ನೀವು ಪಟ್ನಾ ಅಜ್ಕಡಕ್ಕೆ ಪಟ್ನಾ ಪಟ್ನಾ ನೀ ಏನೇನೆ ಸಿಗಬಹುದು ಓ ಸೈಡ್ಸ್

ಇಳಿರಿ ನೋಡೋಣ ಹ್ಞೂ ಬನ್ನಿ ಈ ಕಡೆ ಬನ್ನಿ ಬನ್ನಿ ಈ ಕಡೆ ಸಾಕು ಬನ್ನಿ ಸಾಕು ಬನ್ನಿ ಬನ್ನಿ ಹೇಳಿತೀರಾ ಹ್ಞೂ ಆಯ್ತು

ಹಾಕಲ್ಲ ಅಂದ್ಬಿಟ್ಟು ಐನೂರು ರೂಪಾಯಿ ಕಟ್ಬಿಟ್ಟು ಹ್ಞೂ ಸ್ಟಿಕ್ಕರ್ ತಗೋ ಹ್ಞೂ ನಿಂತಿರ್ತಲ್ಲ ಐ ಹ್ಞೂ ಪಂಚರ್ ಆಗ್ತಾ ಇದ್ದೀನಿ ನಿಂತಿರೋ ರೈಲಿಗೆ ಪಂಚರ್ ಹಾಕಿದ್ದೀರಾ ನೀವು ಸ್ಟಿಕ್ಕರ್ ತಗ ಬಂದಿ ಎಂತ ಕಿಲಾಡಿ ತಾತ ಇರ್ಬೋದು ನಾನು ಹಂಗೆ ಸುಮ್ಮನೆ ಹೇಳ್ಬಿಟ್ಟು ನಾ ಕಿಲಾಡಿ ತಾತ ನೀವು ಅಂತ ನೋಡಿ ನಿಂತಿರೋ ಟ್ರೈನ್ಗೆ ಪಂಚರ್ ಹಾಕಿರೋಂತೆ ತಾತ ಅಷ್ಟೇ ಕತೆ ಬನ್ನಿ ಇದನ್ನ ಮೇಲೆ

ಆ ಚೇರ್ ಮೇಲೆ ನೀವು ಬಂದು ಹೆಂಗಿ ಮೇಲೆ ಬನ್ನಿ ಮೇಲೆ ಬನ್ನಿ ಬನ್ನಿ ನನಗೆ ಸಾಕು ಇಷ್ಟು ಸಾಕಾರ ಕೊಟ್ಟರೆ ರೆಡಿ ಮಾಡಿಬಿಡ್ತೀನಿ ವಾರದಲ್ಲಿ ಇಟ್ಕೋಬೇಕಾ ಇಲ್ಲಿ ಬನ್ನಿ ಏನಾಗಲ್ಲ ಬನ್ನಿಶಾ ಬನ್ನಿ ಅಣ್ಣ ನಮಸ್ಕಾರ ಯಶವಿನ ನಾರಾಯಣಪ್ಪ ಅಂತ ಅವ್ರ ಹೆಸರು ಸೊ ಇವ್ರಿಗೆ ವಾರಿಸ್ತಾರ ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ ಹೆಬ್ಬಾಳ ದಸರಾ ಮಲ್ಲಿಗೆ ಇಲ್ಲಿ ಮಲ್ಕೊಂಡು ಊಟ ತಿಂಡಿ ಇಲ್ಲದೆ ಸಾಕಷ್ಟು ಕಷ್ಟದಲ್ಲಿದ್ದರು ಅಂತ ಹೇಳ್ತಿದ್ದಾರೆ ಮೂರು ಜನ ಮೂರು ದಿವ್ಸಕ್ಕಿಂತ ಹೆಚ್ಚು ಕಮ್ಮಿ ಒಂದೇ ಜಾಗದಲ್ಲಿ ಮಲಗಿ ಊಟ ತಿಂಡಿ ಇದ್ರೆ ಸಾಕಷ್ಟು ವೀಕ್ ಆಗ್ಬಿಟ್ಟಿದ್ದಾರೆ ದಯಮಾಡಿ ಪ್ರತಿಯೊಬ್ಬರು ಈ ವಿಡಿಯೋ ನೋಡೋ ಅಂಥವ್ರು ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ ಏನಪ್ಪ ಅಂದರೆ ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ ಅವ್ರಿಗೆ ವಾರಸ್ಕಾರ ಯಾರಾದರೂ ಇದ್ರೆ ಬಂದು ಕರ್ಕೊಂಡೋಗ್ರಿಗೆ ಬಂದು ಎರಡನೇದು ಈ ರೀತಿ ಕೆಲಸ ಅದು ಅದೆಷ್ಟು ಕಷ್ಟ ಅಂತ ಮಾಡಿದವ್ರಿಗೆ ಇಲ್ಲಿ ನೋಡ್ಕೊಳ್ತಿರೋರಿಗೆ ಅನುಭವಿಸೋರ್ಗೆ ಅಷ್ಟೇ ಗೊತ್ತಿರತ್ತೆ ದಯಮಾಡಿ ಪ್ರತಿಯೊಬ್ಬರು ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ ಸಪೋರ್ಟ್ ಮಾಡಿ ಈ ಸಮಾಜ ಸೇವೆ ಬಗ್ಗೆ ಸೇವೆ ಮಾಡಲ್ಲ ಇವ್ರ ಎರಡವರು ಕರ್ಕೊಂಡು ಸುಸ್ತಾಗಿದೆ ಅಂತ ಇಷ್ಟ ಅಂದ್ರೆ ಖುಷಿ ಆಗುತ್ತೆ ಬರಬೇಕು ಅಂತ ಟೈಮ್ ಇಲ್ಲ ಬರೋಕೆ ಈ ಕಾರಣಕ್ಕೋಸ್ಕರ ಬರಬೇಕಾಗುತ್ತೆ ಇವತ್ತು ಒಳ್ಳೆ ಕೆಲಸ ಮಾಡಿದೀರ ದೇವ್ರು ನಿಮ್ಗೆ ಒಳ್ಳೇದ ಮಾಡ್ಲಿ ಆಯುಷ್ ಆರೋಗ್ಯ ಹೇಳ್ತೀರಿ ನೀವೇನ್ ಹೇಳ್ತೀನಿ ನೋಡ್ಬೇಕು ನಮ್ಗೆ ಕಣ್ಣಲ್ಲಿ ಗೊತ್ತಾಗಿದ್ರೆ ಹೇಳಕ್ ನೀವೇನ್ ಹೇಳ್ತೀರಾ ಈಗ ಅವ್ರ ಅವ್ರು ನಿಮ್ಮನ್ನ ಕಷ್ಟಪಟ್ಟು ಕರ್ಕೊಂಡವ್ರೆ ಇವತ್ತಿನ ಕಾಲದಲ್ಲಿ ಎತ್ತಪ್ಪ ಅಂದಿರನೆ ರೋಡಲ್ಲಿ ಬಿಟ್ಟು ಹೋಗೋಂತ ಕಾಲ ಅಂತಂದ್ರೆ ನೀವ್ ಯಾರಂತ ಗೊತ್ತಿಲ್ಲ ಅಂದ್ರೂ ಆಟೋದಲ್ಲಿ ಕೂರಿಸ್ಕೊಂಡು ಇಲ್ಲಿವರೆಗೂ ಕರ್ಕೊಂಡ್ಬಂದವ್ರೆ ಆ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟ್ರ್ ಮಾಡಿಸಿ ಏನೋ ಕರ್ಕೊಂಡ್ಬಂದವ್ರ ಅವ್ರಿಗೆ ಏನ್ ಹೇಳ್ತೀರಾ ಏನು ಹೇಳಲಿ ಹೇಳಿದ್ರು ಹೇಳ್ಕೊಂಡೋಗಿ ಆಶ್ರಮಕ್ಕೆ ಹಾಕುವಂದ್ರೂ ಹೆಲ್ಪ್ ಮಾಡೋರು ಅವ್ರಿಗೆ ಏನ್ ಹೇಳ್ತೀರಾ ನೀವು ಆಶೀರ್ವಾದ ಮಾಡ್ಬೇಕೇನೆ ಒಳ್ಳೇದಾಗ್ಲಿ ಅಂತ ದೇವ್ರಿದ್ದಾನೆ ಒಳ್ಳೇದಾಗ್ಲಿ ಸರ್ ಥ್ಯಾಂಕ್ ಯು ತುಂಬ ಒಳ್ಳೆಯ ಕೆಲಸ ಮಾಡಿದ್ದೀರಾ ಅವರು ಅಷ್ಟು ತಿಳುವಳಿಕೆ ಇಲ್ಲ ಅವರಿಗೆ ಇರಲಿ ಹಾಂ ರೆಡಿ ಮಾಡೋಣ ಹಾಂ ಓಕೆನಾ ಸ್ನೇಹಿತರ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇನ್ ಜೈ ಕರ್ನಾಟಕ ಮಾತೆ ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಇವತ್ತು ನಾವು ಸಮಾಜ ಸಮಾಜಮುಖಿ ಕೆಲಸಗಳಿಗೆ ಶ್ರೀ ಧರ್ಮಚನೇಶ್ವರ ಸ್ವಾಮಿಯವರ ಆಶೀರ್ವಾದ ಎಷ್ಟು ಮುಖ್ಯನೋ ಹಾಗೆ ಕರ್ನಾಟಕದ ಪ್ರತಿಯೊಬ್ಬರು ಆಶೀರ್ವಾದ ಕೂಡ ತುಂಬಾ ಮುಖ್ಯ ಹಾಗೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದನೂ ಮುಖ್ಯ ನಮಗೆ ಸೊ ಪ್ರತಿಯೊಬ್ಬರಿಗೆ ಒಳ್ಳೇದಾಗ್ಲಿ ಈ ರೀತಿ ಕಷ್ಟದಲ್ಲಿರ್ತಕ್ಕಂಥವ್ರು ಯಾರಾದ್ರೂ ಕೂಡ ಕರ್ಕೊಂಡು ಬನ್ನಿ ಖಂಡಿತವಾಗ್ಲೂ ನಾವು ಸಹಾಯ ಮಾಡ್ತೀವಿ ಯಾಕಂತ ಹೇಳಿದ್ರೆ ಅಲ್ಲಿ ಬಿದ್ದಿದಾರೆ ಇಲ್ಲಿ ಬಿದ್ದಿದ್ದಾರೆ ಅಂತ ಹೇಳೋದಕ್ಕಿಂತ ಇವ್ರು ಮಾಡಿದಂಥ ಸಹಾಯವನ್ನು ನೀವು ಒಂದಿನ ಮಾಡಿ ಅದರ ಅನುಭವ ನಿಮಗೂ ಅರ್ಥ ಆಗತ್ತೆ ಗೊತ್ತಾಗತ್ತೆ ಜೊತೆಗೆ ಒಬ್ಬರ ಪ್ರಾಣವನ್ನು ರಕ್ಷಣೆ ಮಾಡಿದಂತ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ ಎಲ್ಲರೂ ಒಳ್ಳೆದಾಗಿ ಜೈ ಇನ್ ಜಯಂತಕ ಮಾತೆ ಸನೇಶ್ವರ್ ಅವಳದ್ಮಿ ನಮಸ್ಕಾರ